ಅಕ್ರಮ ನೀರು ಟ್ಯಾಂಕರ್ ದಂಧೆ ವಿರುದ್ಧ ಸಿಡಿದೆದ್ದ ಗ್ರಾಮಸ್ಥರು ನಮ್ಮ ನೀರು ನಮ್ಮ ಹಕ್ಕು ಎಂಬ ಹೋರಾಟ ನಡೆಸಿದ ಗ್ರಾಮಸ್ಥರು ಹೊಸಕೋಟೆ ತಾಲೂಕಿನ ಮುತ್ಸಂದ್ರ ಗ್ರಾಮದಲ್ಲಿ ಟ್ಯಾಂಕರ್ ನೀರು ಮಾರಾಟ ದೊಡ್ಡ ದಂಧೆಯಾಗಿದ್ದು ಇದರಿಂದ ಸ್ಥಳೀಯವಾಗಿ ಸುಮಾರು ಐದು ಗ್ರಾಮಗಳ ಜನರಿಗೆ ನೀರಿಲ್ಲದೆ ಪರದಾಡುವ ಸ್ಥಿತಿ ಎದುರಾಗಿದೆ ಈ ನಿಟ್ಟಿನಲ್ಲಿ ಗ್ರಾಮಸ್ಥರು ನಮ್ಮ ನೀರು ನಮ್ಮ ಹಕ್ಕು ಎಂದು ಹೋರಾಟ ನಡೆಸಿದ್ದಾರೆ ಈಗಾಗಲೇ ನೀರು ಮಾರಾಟ ಕುರಿತು ವರದಿ ನೀಡಲು ಸಮಿತಿ ರಚಿಸಿದ್ದು ಅಧಿಕಾರಿಗಳ ತಂಡ ಭೇಟಿ ನೀಡಿ ಪರಿಶೀಲಿಸಿ ಈಗ ದಂಧೆ ನಿಂತಿದ್ದು ಗ್ರಾಮದಲ್ಲಿ ನೀರು ಬರುತ್ತಿದೆ ಇದೇ ರೀತಿ ಮುಂದುವರಿಯಬೇಕು ಎಂದು ಸುಮಾರು ದಿವಸಕ್ಕೆ ಈ ಪಂಚಾಯತಿ ವ್ಯಾಪ್ತಿಯಲ್ಲಿ ಮಾತ್ರ ಹೋಗ್ತಾ ಇತ್ತು ಇಲ್ಲಿ ರೈತರಿಗೆ ತುಂಬಾ ತೊಂದರೆ ಆಗಿತ್ತು ರೈತರು ಸುಮಾರು ಬೆಳೆ ಬೆಳೆದಂತ ಬೆಳೆ ಬರೋ ಬೋರ್ಗಳೆಲ್ಲ ಕೈಮೇಲೆ ಸುಮಾರು ನಲವತ್ತರಿಂದ ಐವತ್ತು ಒಂದು ಬೋರ್ ಸುತ್ತ ಎಲ್ಲ ಬೋರ್ ಬೋರ್ಗಳಲ್ಲಿ ನಾವು ಯೋಚನೆ ಮಾಡಿದ್ವಿ ಗ್ರಾಮಸ್ಥರೆಲ್ಲ ಸೇರಿ ಯೋಚನೆ ಮಾಡಿದ್ವಿ ಏನೇನ್ ಮಾಡೋದು ಅಂತ ನಾವು ಪಾಯಿಂಟ್ ಗಳೆಲ್ಲ ಹೋಗಿ ಕೇಳಿದ್ರು ಕೇಳಿದಾಗ ನಾವಿನ್ ಬೋರ್ಗಳು ಹಾಕಲ್ಲ ನಮ್ಗೆ ಒಂದೊಂದು ಲಾರಿ ತಗೊಂಡ್ಬಿಟ್ಟಿದಿವಿ ನಾವು ಹೊರಕೊಳ್ತೀವಿ ಅಂತ ಹೇಳಿದ್ರು ಆದ್ರೂ ಅವರು ಸುಮಾರು ಮೂರ್ ತಿಂಗಳಿಂದ ನಡೆದಂಥದ್ದು ಅವ್ರು ನಿಲ್ಸೋದಿಲ್ಲ ನಾವು ಮತ್ತೆ ಗ್ರಾಮಸ್ಥರಲ್ಲ ಮತ್ತೆ ಸಭೆ ಸೇರಿ ಶಾಸಕ ಹತ್ರ ಹೋಗಿ ಒಂದು ಮನವಿ ಮಾಡ್ಕೊಳ್ತೇವೆ ಸರಿ ಈ ರೀತಿ ನಮ್ ಸಮಸ್ಯೆ ಆಗಿದೆ ಊರಲ್ಲಿ ಮತ್ತು ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂತ ಎಲ್ಲಾ ಹಳ್ಳಿಗಳಲ್ಲಿ ಈ ರೀತಿ ತಂದೆ ಶುರು ಮಾಡ್ಕೊಂಡು ಅದು ಒಂದು ಮಿತಿ ಮೀರಿದ ಮಟ್ಟಕ್ಕೆ ಹೋಗ್ಬಿಟ್ಟಿದೆ ಸರ್ ನಾವೇನಾದ್ರೂ ಏನಾದ್ರೂ ಇದ್ರ ಬಗ್ಗೆ ಆಕ್ಷನ್ ತಗೊಳ್ಬೇಕು ಇಲ್ಲದೆ ಗ್ರಾಮಸ್ಥರೆಲ್ಲ ದಂಗೆ ಇದ್ದರ ಮಟ್ಟಕ್ಕೆ ಯೋಚನೆ ಮಾಡ್ತಾವ್ರೆ ಆದ್ರಿಂದ ತಾವು ಏನಾದ್ರೂ ಒಂದು ತೀರ್ಮಾನ ತಗೊಳ್ಬೇಕು ಸರ್ ಅಂತ ಕೇಳ್ಕೊಂಡಾಗ ಶಾಸಕ ಇಟ್ಕೊಂಡು ಆಯ್ತು ನಾನೊಂದು ಅದ್ರ ಬಗ್ಗೆ ಯೋಚನೆ ಮಾಡ್ತೀನಿ ಯೋಚನೆ ಮಾಡಿ ನಾನು ಏನ್ ಮಾಡ್ಬೇಕು ಅಂತ ನಾನು ತೀರ್ಮಾನ ತಗೊಳ್ತೀನಿ ನನ್ಗೆ ಒಂದು ಎರಡು ದಿವಸ ಟೈಮ್ ಬೇಕು ಅಂತ ಕೇಳ್ತಾರೆ ಆದ್ರಿಂದ ಅದೇ ರೀತಿಯಾಗಿ ಶಾಸಕರು ಒಂದು ಕಮಿಟಿ ಮಾಡ್ತಾರೆ ಕಮಿಟಿಯಲ್ಲಿ ಡಿ ಡಿಸಿ ಮುಖ್ಯನ ಮಾಡುವಂತದ್ದು ತಹಶೀಲ್ದಾರ್ ಮುಖ್ಯಸ್ಥರ ಮಾಡಿ ಇಒ ಮತ್ತೆ ಸರ್ಕಲ್ ಇನ್ಸ್ಪೆಕ್ಟರ್ ಮತ್ತೆ ಭೂ ವಿಜ್ಞಾನ ಇಲಾಖೆಯಿಂದ ಒಬ್ಬ ಅಧಿಕಾರಿ ಮತ್ತು ನಮ್ಮ ಪಿಡಿಒ ಇವರ ಒಂದು ಸಮಿತಿ ಮಾಡಿ ಟಾಸ್ಕ್ ಫೋರ್ಸ್ ಅಂತ ಮಾಡಿ ಅದನ್ನ ಜಾರಿಗೊಳಿಸ್ತಾರೆ ಟಾಸ್ಕ್ ಫೋರ್ಸ್ ಅಂತ ಮಾಡಿದಾಗ ಅದು ಇನ್ನು ಕಾರ್ಯಗತ ಮಾಡುವ ಮಟ್ಟದಲ್ಲಿ ಇಲ್ಲಿ ತಂದೆ ಕುಳಿತ ಆಗ್ಬಿಡ್ತದೆ ಆಗ ನಾವು ಗ್ರಾಮಸ್ಥರೆಲ್ಲ ಸೇರಿ ಈ ಟ್ಯಾಂಕರ್ ಗಳನ್ನ ನಿಲ್ಲಿಸ್ತೇವೆ ಅದು ಇಮಿಡಿಯೇಟ್ ಆಗಿ ಶಾಸಕರ ಗಮನಕ್ಕೆ ಹೋಗ್ತದೆ ಶಾಸಕರ ಗಮನಕ್ಕೆ ಹೋದ್ಮೇಲೆ ಅವರು ತಹಶೀಲ್ದಾರ್ಗೆ ಅದನ್ನ ಸೀರಿಯಸ್ ಆಗಿ ಹೇಳಿ ತಹಶೀಲ್ದಾರ್ ಅವತ್ತು ಬರ್ತಾರೆ ತಹಶೀಲ್ದಾರ್ ಅವತ್ತು ಬಂದು ಈ ವಿಚಾರದಲ್ಲಿ ಏನೇನು ಬೆಸ್ಟ್ ಮಿಸ್ಟೇಕ್ಸ್ ಆಗಬಹುದು ಅಥವಾ ಅಂತರ್ಜಲ ಇಲಾಖೆ ಮಿಸ್ಟೇಕ್ಸ್ ಆಗ್ಬೋದು ಅದನ್ನೆಲ್ಲ ಫೈಂಡ್ ಔಟ್ ಮಾಡಿ ಎಲ್ಲಾ ಪಾಯಿಂಟ್ ಗಳಿಗೂ ವಿಸಿಟ್ ಮಾಡಿ ಎಲ್ಲಾ ಟ್ಯಾಂಕರ್ ನಿಲ್ಲಿಸೋ ಮಟ್ಟಕ್ಕೆ ಅವರು ಇದು ಮಾಡಿ ಎಲ್ಲಾ ವಿಡಿಯೋಸ್ ತಗೊಂಡು ಎಲ್ಲ ಇದನ್ನ ಡಿ ಸಿ ಅವ್ರಿಗೆ ಕಳಿಸ್ಕೊಡ್ತಾರೆ ಡಿ ಸಿ ಅವ್ರಿಗೆ ಕಳಿಸ್ಕೊಟ್ಟು ಆ ನಂತರ ಅದನ್ನು ಇವತ್ತು ನಿಲ್ಲುವ ಮಟ್ಟಕ್ಕೆ ಆಗಿದೆ ಇದು ಮತ್ತೆ ಇದು ಮುಂದುವರಿಯಬಹುದು ಅಂತ ನಾವು ಒಂದು ಆತಂಕದಲ್ಲಿ ಇವತ್ತು ಕೂಡ ನಾವಿದೇವೆ ಯಾಕಂದ್ರೆ ಈ ಟ್ಯಾಂಕರ್ ಮಾಫಿಯಾ ತುಂಬಾ ದೊಡ್ಡದಾಗಿ ಬೆಳೆಬಿಟ್ಟಿದೆ ಮಾದೇಪುರ ಕ್ಷೇತ್ರದಲ್ಲಿ ನೀರಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಹೊಸಕೋಟೆ ತಾಲೂಕಿನ ಬುತ್ತಂದ ಗ್ರಾಮ ಪಂಚಾಯತ್ನೇ ಅಂತ ನಾವು ಯೋಚನೆ ಮಾಡಿ ಇಲ್ಲೆಲ್ಲ ರೈತರು ಒಂಥರ ಇವಾಗ ನಾವು ಇದನ್ನ ಸುಮ್ನೆ ಬಿಟ್ಟರೆ ಆಗಲ್ಲ ಅಂತ ಹೇಳ್ಬಿಟ್ಟು ನಾವು ಯೋಚನೆ ಮಾಡ್ತಾ ಇರ್ತೇವೆ ಇವರು ನಿನ್ನೆ ಎಲ್ಲ ಮೊನ್ನೆ ಒಂದು ಸಭೆ ಮಾಡ್ತಾರೆ ಮಧುರ ನಗರದಲ್ಲಿ ಟ್ಯಾಂಕರ್ ಮಾಫಿಯಾದವರು ಒಂದು ಸಭೆ ಮಾಡಿ ಇದನ್ನ ಕಾನೂನು ರೀತಿ ನಾವು ಹೋರಾಟ ಮಾಡ್ಬೇಕು ನಮ್ಗೆ ಶಾಸಕರು ಬೇಕಾಗಿಲ್ಲ ಯಾರು ಬೇಕಾಗಿಲ್ಲ ನಾವು ಕಾನೂನು ರೀತಿ ಹೋರಾಟ ಮಾಡಿ ನಾವು ಬೆಸ್ಕ ಆಗ್ಬೋದು ಅಥವಾ ಪೊಲೀಸ್ ಇನ್ಸ್ಪೆಕ್ಟರ್ ಆಗ್ಬೋದು ಅವ್ರ ಬಗ್ಗೆ ಆಕ್ಷನ್ ತಗೊಳ್ಬೇಕು ಅಂತ ಹೇಳ್ಬಿಟ್ಟು ಮಾಡಿದಂತ ಸಂದರ್ಭದಲ್ಲಿ ನಾವು ಯೋಚನೆ ಮಾಡಿ ಇವತ್ತು ಸಭೆ ಕರೆದಿರತದೆ ನಾವು ಆ ರೀತಿ ಹೋದಾಗ ನಾವು ಆ ಕಾನೂನು ರೀತಿ ಹೋರಾಟದಲ್ಲಿ ನಾವು ಸ್ವಲ್ಪ ಭಾಗಿಯಾಗಿ ನಾವು ಸಹ ಭಾಗಿಯಾಗಿ ಅದನ್ನ ಹೇಗೆ ಮಟ್ಟಿ ಹಿಮ್ಮೆಟ್ಸ್ಬೇಕು ಅನ್ನೋ ರೀತಿಯಲ್ಲಿ ನಾವು ಈ ಸಭೆ ನಡೆದ್ದು ನಮ್ಗೆ ತುಂಬಾ ತೊಂದರೆ ಆಗಿದೆ ಸರ್ ಇವತ್ತು ಮುಚ್ಚಂದ್ರ ಗ್ರಾಮದಲ್ಲಿ ಸುಮಾರು ಎರಡೂವರೆ ಸಾವಿರ ಜನ ಪಾಪ್ಯುಲೇಷನ್ ಇದೆ ಮುಚ್ಚಂದ್ರ ಗ್ರಾಮದಲ್ಲಿ ಎರಡೂವರೆ ಸಾವಿರ ಪಾಪ್ಯುಲೇಷನ್ ಮತ್ತೆ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸುಮಾರು ಹತ್ತು ಸಾವಿರ ಪಾಪ್ಯುಲೇಷನ್ ಇದೆ ನಮ್ಗೆ ಗ್ರಾಮ ಪಂಚಾಯತಿಯಿಂದ ಬೋರ್ವೆಲ್ ಹಾಕ್ತಾರೆ ಬೋರ್ವೆಲ್ ಆಕ್ ಮೇಲೆ ಸುಮಾರು ಆರು ತಿಂಗಳು ಕೂಡ ಬರೋದಿಲ್ಲ ಆರು ತಿಂಗಳ ಆದ್ಮೇಲೆ ಇಮಿಡಿಯೇಟ್ ಆಗಿ ಡ್ರೈ ಆಗ್ತದೆ ಸುಮಾರು ಅವರು ತಾನ ಎಷ್ಟು ಬೋರ್ವೆಲ್ ಹಾಕದೆ ನಾವು ಇವತ್ತು ಟ್ಯಾಂಕರ್ ಮರೆ ಹೋಗ್ಬೇಕಾದಂತ ಪರಿಸ್ಥಿತಿ ಬಂದಿದೆ ನಾವೇನೋ ಟ್ಯಾಂಕರ್ ದುಡ್ಡಿರೋರು ಹೋಗ್ತಾರೆ ಬಟ್ ಬಡ ಕೂಲಿ ರೈತರು ಏನ್ ಮಾಡ್ಬೇಕು ಅನ್ನೋ ವಿಚಾರದಲ್ಲಿ ಯೋಚನೆ ಮಾಡಿ ನಾವು ಇದು ಯಾವುದೇ ಕಾರಣಕ್ಕೂ ಬಿಡಬಾರ್ದು ಇದನ್ನು ಶಾಸಕರ ಹತ್ರ ಮತ್ತೆ ಹೋಗಿ ಮನವಿ ಮಾಡಿಕೊಂಡು ಭತ್ತರ ತಂದು ಶಾಸಕರ ಮೇಲೆ ಇದನ್ನ ನಾವು ನಿಲ್ಲಿಸಬೇಕು ಅಂತ ತೀರ್ಮಾನ ಮಾಡಿದ್ದೇವೆ ಒಬ್ಬ ಒಂದು ಉದಾಹರಣೆಗೆ ಹೇಳ್ಬೇಕಂದ್ರೆ ಯಾವ್ರ ಅವ್ರ ದುಡ್ಡಿರವ್ರು ಬಂದು ಸೈಟ್ ತಗೊಳ್ತಾರೆ ಇಲ್ಲಿ ಸೈಟ್ ತಗೊಂಡು ಅಲ್ಲಿ ನಾಲ್ಕು ಬೋರ್ವಲ್ ಹಾಕ್ಬಿಟ್ಟು ನಾಲ್ಕ ಬೋರ್ವಲ್ ಹಾಕ್ಬಿಟ್ಟು ಅದನ್ನ ಟ್ಯಾಂಕರ್ ಮಾಫಿಯಾದಲ್ಲಿ ತೊಡಸ್ಕೊಳ್ತಾರೆ ಅಲ್ಲಿ ಸುತ್ತಮುತ್ತ ಇರುವಂತ ರೈತರ ಬೋರ್ಗಳೆಲ್ಲ ಮಣಗೋಗಿರೋದು ಉದಾಹರಣೆ ಏನೇ ಬೇಕಾದ ಅದನ್ನು ತೋರಿಸಿಕೊಡ್ತಾರೆ ನಾನು ಇವತ್ತು ಈ ರೀತಿ ಆಗೋವಾಗ ನಾವ್ ಇದನ್ನ ಒಂದು ಸೀರಿಯಸ್ ಆಗಿ ಆಕ್ಷನ್ ಅಂತ ಈ ತೀರ್ಮಾನ ಮಾಡ್ಕೊಂಡು ನಾವು ನಿಲ್ಸಿರೋಂಥದ್ದು ನಮ್ಗೇನು ಯಾವುದೇ ಸಮುದಾಯದ ಮೇಲೆ ಆಗ್ಲಿ ಸಮಾಜದ ಮೇಲೆ ಯಾವುದೇ ಜಾತಿ ಮೇಲೆ ಆಗ್ಲಿ ನಮ್ಗೇನು ಕೋಪ ಏನಿಲ್ಲ ನಮ್ಗೇನು ಬೇಜಾರಿಲ್ಲ ಆದರೆ ಯಾರೇ ಆಗಿರ್ಲಿ ಟ್ಯಾಂಕರ್ ಮಾಫಿಯಾದಲ್ಲಿ ತೋರಿಸ್ಕೊಂಡವ್ರಿಗೆ ನಮ್ಮ ವಿರೋಧ ಇದ್ದೇ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ವಿಚಾರದಲ್ಲಿ ಶಾಸಕರು ಕೂಡ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಮತ್ತೆ ಯಾರ್ಯಾರು ಈ ಗ್ರಾಮಸ್ಥರು ಇವತ್ತು ಬಂದಿದ್ದಾರೆ ನಮ್ಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲಾ ಗ್ರಾಮಸ್ಥರು ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಮಾತನಾಡಿದ ಎಲ್ಲ ಹೊರಗಡೆ ಸ್ಥಳೀಯರು ಯಾರು ಇಲ್ಲ ಬೋರೋಲ್ ಮಾತ್ರ ನಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅಲ್ ಅದರಲ್ಲಿ ಸುಮಾರು ಒಂದು ಹತ್ತು ಜನ ನಮ್ಮಲ್ಲಿ ಒಂದು ಹತ್ತು ಜನ ಅಂತ ಅವ್ರು ದುಡ್ಡು ಮಾಡ್ಕೊಳ್ತಾರೆ ಅಂದ್ರೆ ಐವತ್ತು ಜನ ಲಾಸ್ ಆಗ್ತಾ ಇದಾರೆ ಅಂದ್ರೆ ರೈತರು ಕಾನೂನು ರೀತಿ ಹೋರಾಟ ಮಾಡೋದು ನಾವು ಕೂಡ ಸಿದ್ಧವಾಗಬೇಕಂತ ಈ ಸಭೆ ಕರೆದಿರೋದು ಸರ್ ನಾವು ಇವತ್ತು ಈ ಸಭೆ ಕರೆದು ಕಾನೂನು ರೀತಿ ಸರ್ ಮುಚ್ಚಂದ್ರ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರುವಂತ ಆರವಳ್ಳಿ ಅಜ್ಗಂಡಹಳ್ಳಿ ತಿಮ್ಮಂಡಹಳ್ಳಿ ಕೋಟೂರು ಮುಚ್ಚಂದ್ರ ಈ ಗ್ರಾಮಗಳಲ್ಲಿ ಈ ಸಮಸ್ಯೆ ಇದೆ ಸರ್ ಸರ್ಕಾಯಿ ಸರ್ ನಾನು ಒಂದು ಉದಾಹರಣೆ ತಮ್ಮ ಕೊಡ್ತೀನಿ ಒಬ್ಬ ಸೈಟ್ ತಗೊಳ್ತಾನೆ ಸೈಟ್ ತಗೊಂಡ್ಬಿಟ್ಟು ಅಲ್ಲಿ ಐ ಪಿ ಸರ್ವಿಸ್ ತಗೊಳ್ತಾನೆ ಸರ್ ಐ ಪಿ ಸರ್ವಿಸ್ ಯಾರ್ಕು ಸರ್ ಕೊಡ್ತಾರೆ ಐ ಪಿ ಸರ್ವಿಸ್ ರೈತರು ಕೊಡೋಂತ ರೈತರು ಯಾರು ಇದ್ರೆ ತೋಟ ಮಾಡೋದು ಕೊಡೋದು ನೀನ್ ಹೋಲ್ ಸೈಟ್ ಅಲ್ಲಿ ಏನ್ ತೋಟ ತೋಟ ಮಾಡ್ತೀಯಾ ಇದನ್ನ ಕ್ವಶನ್ ಮಾಡ್ಬೇಕಾಗಿತ್ತು ಕಸ್ಟಮ್ ಅಧಿಕಾರಿಗಳು ಕ್ವಶನ್ ಮಾಡ್ಬೇಕಾಗಿತ್ತು ಏನ್ ಇಂದ ಐ ಪಿ ಸರ್ ತಗೊಳ್ತಾ ಇದೆಯಾ ಅಂದ್ಬಿಟ್ಟು ಅಲ್ಲಿ ನಾಲ್ಕು ಪಿ ಸರ್ವಿಸ್ ತಗೊಳ್ತಾರೆ ಒಂದು ಕಮರ್ಷಿಯಲ್ ಸರ್ವಿಸ್ ತಗೊಂಡ್ರೆ ಇನ್ನೆರಡು ಹನ್ನೆರಡು ಸರ್ವಿಸ್ ಗಳು ಓಡಿಸ್ತಾ ಇರ್ತಾರೆ ಸರ್ ಈಗ ನಮ್ಮ ಟ್ರಾನ್ಸ್ಫಾರ್ಮರ್ ಮೇಲೆ ಸುಮಾರು ಇದು ದಂಧೆ ನಿಂತ ಮೇಲೆ ಐವತ್ತು ಪರ್ಸೆಂಟ್ ಲೋಡ್ ಕಮ್ಮಿ ಆಗಿದೆ ಐವತ್ತು ಪರ್ಸೆಂಟ್ ಲೋಡ್ ಕಮ್ಮಿ ಆಗುತ್ತೆ ಸರ್ ಮುಂದುವರೆದ ನಾನು ಇನ್ನೊಂದು ಮಾತಾಡೋಕೆ ಇಷ್ಟಪಡ್ತೇನೆ ಈ ವಿಚಾರದಲ್ಲಿ ಯಾರ್ಯಾರು ಸ್ವಯಂವಾಗಿ ಯಾರ್ಯಾರು ಮೀಟರ್ ಗಳು ವಾಪಸ್ ಕೊಡ್ತಾರೆ ಅವರು ಮಾತ್ರ ಈ ವಿಚಾರದಲ್ಲಿ ಬಚಾವಾಗ್ಲಿಕ್ಕೆ ಸಾಧ್ಯ ಆಗ್ತದೆ ಯಾರ್ಯಾರು ಅದು ದೌರ್ಜನ್ಯವಾಗಿ ಇನ್ನೂ ಮೀಟರ್ ಗಳು ವಾಪಸ್ ಕೊಡ್ತಾರೆ ಹೇಳಿದ್ರೆ ಅವ್ರ ಮೇಲೆ ಬ್ಯಾಕ್ ಬಿಲ್ ಅಂತ ನಾವು ಕಾನೂನು ರೀತಿ ಹೋರಾಟ ಮಾಡಿ ಬೆಸ್ಕಮ ಇದನ್ನ ನಾವು ಮುಟ್ಸೋ ತನಕ ನಾವು ಬಿಡೋದಿಲ್ಲ ಬ್ಯಾಕ್ ಬಿಲ್ ಅಂದ್ರೆ ಒಂದು ವರ್ಷ ಆಗ್ಬೋದು ಎರಡು ವರ್ಷ ಆಗ್ಬೋದು ಸರ್ವಿಸ್ ತಗೊಂಡಾಗಿದ್ದ ಏನೇನು ಇವಾಗ ಮೀಟರ್ ಎಷ್ಟು ಲೋಡ್ ಕಮ್ಮಿ ಕ್ಯಾಲ್ಕುಲೇಷನ್ ಬೆಸ್ಕಾಂಬರ್ ಮಾಡ್ತಾರೆ ಅದು ಅವರು ಅದನ್ನ ಮಾಡಿ ಮೇಲೆ ಲಕ್ಷಾಂತರ ರೂಪಾಯಿ ಬೆನಲ್ಟಿ ಅಂತ ನಾವು ಈ ಸಂದರ್ಭದಲ್ಲಿ ಡಿಮ್ಯಾಂಡ್ ಮಾಡ್ತಾ ಇದ್ದೇವೆ ತುಂಬಾ ದಿನಗಳಿಂದ ದಂಧೆ ನಡೀತಾ ಇತ್ತು ಈಗ ನಾವು ಆ ಲೆಟರ್ ಕೊಟ್ಟಿದ್ವಿ ಆಗ್ಲಿಲ್ಲ ಬಟ್ ಅದೇ ಶರತ್ ಬಚ್ಚೇಗೌಡ್ರೆ ಇವತ್ತು ನಮ್ಮ ಶಾಸಕರೇ ಅವ್ರ ಜೊತೆಗೆಲ್ಲ ಟೀಮ್ ಮಾಡ್ಕೊಂಡು ಎಲ್ಲ ಮಾಡಿದ್ದಾರೆ ನಾನು ಆಗ್ಲೇನು ಹೇಳಿದ್ದೀನಿ ಅವ್ರಿಗೆ ತುಂಬಾ ಧನ್ಯವಾದಗಳು ಊರ ಪರವಾಗಿ ನನ್ನ ಪರವಾಗಿ ಎಲ್ರ ಪರವಾಗಿನೂ ಅವ್ರ ಧನ್ಯವಾದ ಹೇಳಿದ್ದೀನಿ ಯಾಕೆಂದ್ರೆ ಒಂದು ಕೆಲಸ ಮಾಡ್ಬೇಕು ಅಂದ್ರೆ ಚಪಾಳ ತಟ್ಟಬೇಕಾದ್ರೆ ಕೈ ಜೋಡಿಸ್ಬೇಕು ಒಬ್ಬರೇ ಆಗಲ್ಲ ಈಗ ಅವರು ನಮ್ ಜೊತೆ ಸೇರಿದ್ದಾರೆ ನಾವು ಅವ್ರ ಜೊತೆ ಸೇರಿ ಎಲ್ಲ ಆಗಿದೆ ಬಟ್ ನಾನು ಯಾವ್ದೋ ಅವ್ರ ಬಗ್ಗೆ ತಪ್ಪಾಗಿ ನಾನು ಹೇಳ್ತಾ ಇಲ್ಲ ಎಲ್ಲ ಸೇರಿ ನಾವು ಇವತ್ತು ನಿಲ್ಲಿಸಿದಾರೆ ಇದೇ ರೀತಿ ಮುಂದುವರಿಸಬೇಕು ಯಾಕೆಂದ್ರೆ ಊರಲ್ಲಿ ತುಂಬಾ ನೀರಿಲ್ಲ ಅಂದ್ರೆ ಫಸ್ಟ್ ಬರೋದ್ ನಮ್ಗೆ ಪಂಚಾಯ್ತಿಗೆ ಆಮೇಲೆ ಮೆಂಬರ್ಗೆ ಪಂಚಾಯತಿಗೆ ಹೋಗೋಲ್ಲ ಫಸ್ಟ್ ಮೆಂಬರ್ಗಳು ಫೋನ್ ಮಾಡ್ತಾರೆ ನಾವು ದಿನ ಅದು ನೋಡಿ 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 ನಮಗೂ ಸಾಕಾಗಿದೆ ಯಾಕೆಂದ್ರೆ ನೀರಿಲ್ಲ ಅಂದ್ರೆ ಪ್ರತಿಯೊಬ್ಬರಿಗೂ ನೀರು ಇಂಪಾರ್ಟೆಂಟು ನೀರಿಲ್ಲ ಅಂದಾಗ ಮೆಂಬರ್ ಏನೋ ಮಾಡೋಕ್ಕಾಗಲ್ಲ ನಾವು ಹೋಗಿ ನೀರು ಬಿಡ್ಸೋಣ ಅಂದ್ರೆ ಅಲ್ಲಿ ನೀರೇ ಇರೋಲ್ಲ ಬೋರ್ವೆ ಬೋರ್ವೆಲ್ಗಳೆಲ್ಲ ಒಣಗೋಗಿದೆ ಈಗ ಬತ್ತೋಗಿರೋದಕ್ಕೆ ನಾವು ಈಗ ಎಲ್ಲ ಸ್ಟಾಪ್ ಮಾಡಿರೋದಕ್ಕೆ ಈಗೆಲ್ಲ ಬರ್ತಾ ಇದೆ ಬರ್ತಾ ಇರೋದಕ್ಕೆ ನಮ್ಗೆ ಊರಲ್ಲೇ ನೀರಿಲ್ಲ ಅಂದ್ರೆ ಬೇರೆ ಮಾರ್ತಾ ಇದ್ರೆ ನಾವು ಮತ್ತೆ ಹೇಗೆ ಹೋದು ಎಲ್ಲಿಗೋಗ್ಬೇಕು ನಮ್ಮ ಜನ್ರೇಷನ್ಗೆ ನೀರಿಲ್ಲ ಅಂದ್ರೆ ಮತ್ತೆ ನಮ್ಮ ಮಕ್ಕಳು ಮೊಮ್ಮಕ್ಳು ಮುಂದೆ ಮುಂದೆ ಇರೋ ಗೆ ನೀರ್ ಎಷ್ಟು ಕಷ್ಟ ಆಗುತ್ತೆ ಎಷ್ಟು ಲಾರಿ ಹೋಗ್ತಾ ಇದೆ ಅಂದ್ರೆ ಎಷ್ಟು ಲಾರಿಸ್ ಹೋಗ್ತಾ ಇದೆ ಅಂದ್ರೆ ದಿನಕ್ಕೆ ಈಗ ಎಕ್ಸಾಂಪಲ್ ನಾವೇ ಬೆಳಕೇರಿ ರೋಡಲ್ಲಿ ಮನೆ ಕಟ್ತಾ ಇದೀವಿ ನಾವ್ ಒಂದ್ ಬೋರ್ ಹಾಕೊಂಡಿದ್ವಿ ನಮ್ ಮನೆಗೆ ಆಗ್ಬಷ್ಟು ಎಷ್ಟು ಬೇಕೋ ಅಷ್ಟೇ ಯೂಸ್ ಮಾಡ್ತಾ ಇದೀವಿ ಬಟ್ ಹಾಕಿರೋರು ಒಬ್ರು ಮರತಳಿಯಿಂದ ಬಂದು ಇಲ್ಲಿ ಸೈಡ್ ತಗೊಂಡಿದ್ದಾರೆ ಇಬ್ರು ಇದೆ ಅಲ್ಲಿ ಬೆಳಕೇರಿ ರೋಡಲ್ಲಿ ಮಾರತಳಿಯಿಂದ ಬಂದು ಇಲ್ಲಿ ಸೈಡ್ ತಗೊಂಡು ಮೂರ್ ಬೋರ್ ಹಾಕಿದ್ದಾರೆ ಅಲ್ಲಿಗೆ ಸಪ್ಲೈ ಮಾಡೋದು ಎಲ್ಲಿಗೆ ಮಾರತ್ತಳಿ ಬಿಲ್ಡಿಂಗ್ಸ್ ಎಲ್ಲಾ ಸಪ್ಲೈ ಮಾಡೋದು ನನ್ನ ಪಾಯಿಂಟ್ ಒಂದು ಅಲ್ಲಿ ಮನೆ ಮನೆಗಳು ಕಟ್ತಾರಲ್ಲ ಅವ್ರ ಬಿ ಬಿ ಎಂ ಪಿಲಿ ಕೇಳ್ಕೊಬೇಕು ಇಲ್ಲ ಅವ್ರ ಬಿಲ್ಡಿಂಗ್ ನೀರ್ ಇಲ್ವಾ ನೀರ್ ಇಲ್ಲ ಅಂದ್ರೆ ಮನೆ ಕಟ್ಟಲೇಬಾರದು ಬಡಿಗೆಗ್ ಏನ್ ಕೊಡ್ಬೇಕು ಏಕೆ ಇಲ್ಲಿ ನಾವು ಬರ್ಕೊಟ್ಟಿದೀವ ನಮ್ ಮುಸಂದ್ರದಿಂದ ಎಲ್ಲಾ ನೀರ್ ಸಪ್ಲೈ ಮಾಡ್ತೀವಿ ಅಂತ ಯಾರಿಗಲ್ಲಿ ಬರ್ಕೊಟ್ಟಿದ್ವಾ ಇಲ್ವಲ್ಲ ಇದು ನಮ್ಮ ಆಸ್ತಿ ನಮ್ಮ ಆಸ್ತಿ ಇದು ನಾವ್ ಯಾಕೆ ಬಿಟ್ಕೊಡ್ಬೇಕು ಎಲ್ಲ ಎಲ್ಲಾ ಹೋಗ್ತಾ ಇದ್ರೆ ನಾವ್ ಮುಂದಿನ ಮುಂದಿನ ಪೀಳಿಗೆಗೆ ನಾವ್ ಏನ್ ಮಾಡ್ಬೇಕು ಈಗ್ಲೇ ನೀರಿಲ್ಲ ಆಗ ಏನ್ ಮಾಡ್ತಾರೆ ಪ್ರತಿ ಮೆಂಬರ್ನೂ ಬೈಕೊಳ್ಳೋದು ನೀರ್ ಬಿಡ್ತಾ ಇಲ್ಲ ಫೋನ್ ಮಾಡಿದ್ರು ಅವ್ರು ಬಿಡ್ತಾ ಇಲ್ಲ ಪ್ರತಿ ಮೆಂಬರ್ನ ಬೈಕೊಳ್ಳೋದು ಪ್ರ ಪಂಚಾಯತಿನ್ ಬೈಕೊಳ್ಳೋದು ಪಿಡುವನ್ ಬೈಕೊಳ್ಳೋದು ಎಲ್ಲ ಬಟ್ ಇದು ರವಿನಿಯಲ್ಲೆ ಎಲ್ಲ ಇರೋದು ಬುರ್ಗಳು ರವೀನ್ಯಿಂದಾನೆ ಹೋಗ್ತಾ ಇರೋದು ನಮಗೂ ಪಂಚಾಯತ್ಗೆ ಸಂಬಂಧ ಇಲ್ಲ ಆದ್ರೂ ಕಮಿಟಿ ಮಾಡ್ಕೊಂಡು ಎಲ್ಲ ಒಳ್ಳೆ ರೀತಿಯಲ್ಲಿ ಎಲ್ಲ ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ಎಲ್ಲ ಒಗ್ಗಟ್ಟಾಗಿ ಮಾಡಿರೋದಕ್ಕೆ ಇವಾಗ ಈ ಕೆಲಸ ಆಗಿರೋದು ಇದೇ ರೀತಿ ಮುಂದುವರಿಬೇಕು ಇಲ್ಲಾಂದ್ರೆ ಮನೆಗಳಲ್ಲಿ ಊರುಗಳಲ್ಲೂ ಎಷ್ಟೋ ಇದೆ ಸ್ವಂತ ಬೋರ್ ಹಾಕೊಂಡಿದ್ದಾರೆ ನೀರೇ ಇಲ್ಲ ಈಗ ನಿಲ್ಸಿರೋದಕ್ಕೆ ಎಲ್ರಿಗೂ ನೀರು ಹೋಗ್ತಾ ಇದೆ ಏಕೆಂದ್ರೆ ನೀರ್ ಪ್ರತಿಯೊಬ್ಬರಿಗೂ ಇಂಪಾರ್ಟೆಂಟ್ ಇದೇ ರೀತಿ ಮುಂದುವರಿಬೇಕು ಅಂತ ನಮ್ಮ ಆಸೆ ಮತ್ತೆ ಯಾವ್ದು ಕಾರಣಕ್ಕೂ ಯಾರು ಅವ್ರು ಸಪೋರ್ಟ್ ಮಾಡ್ತೀವಿ ಅಂತ ಆ ಲೀಡರ್ ಬಂದ್ರು ಈ ಲೀಡರ್ ಬಂದ್ರು ಅವ್ರೇನೋ ಮಾಡಿದ್ರು ಇವ್ರು ಏನೋ ಮಾಡಿದ್ರು ಅವ್ರು ಕೇಳಿದ್ರು ಇವ್ರು ಕೇಳಿದ್ರು ಅಂತ ಕೊಟ್ರೆ ಮತ್ತೆ ನಾವು ಮತ್ತೆ ಸ್ಟ್ರೈಕ್ ಮಾಡ್ಬೇಕಾಗುತ್ತೆ ಮತ್ತೆ ಗಲಾಟೆ ಮಾಡ್ಬೇಕಾಗುತ್ತೆ ಈಗ ಸದ್ಯಕ್ಕೆ ಸ್ಟಾಪ್ ಆಗಿದೆ ಇದೇ ರೀತಿ ಹೋಗ್ಬೇಕು ಅಂತ ಪ್ರತಿಯೊಬ್ರು ಗ್ರಾಮಸ್ಥರಲ್ಲಿ ಲೀಡರ್ಗಳನ್ನ ಎಲ್ಲರನ್ನೂ ಕೇಳ್ಕೊತ ಇದ್ದೀನಿ ಇಷ್ಟಿ ನಾನು ಮಾತು